ಯಾಕೆ ಈ ಗ್ಯಾರಂಟಿ ಬಂತು? ಏಂತಕ್ಕೆ ಐದು ಗ್ಯಾರಂಟಿ ಅವಶ್ಯಕತೆ ಇತ್ತು? ಇದು ಬಹಳ ಪ್ರಮುಖವಾದಂತ ವಿಚಾರ. ಅಧಿಕಾರ ಬರ್ತದೆ, ರಾಜಕಾರಣ ಬರ್ತದೆ, ವೋಟ್ ಹಾಕ್ತೀವಿ, ವೋಟ್ ಗೆಲ್ತೀವಿ, ವೋಟ್ ಸೋಲ್ತೀವಿ, ಇವೆಲ್ಲ ನಡೀತದೆ. ರಾಜಕಾರಣ ಅಂದಮೇಲೆ ಗೆಲುವು ಇರ್ತದೆ, ಸೋಲಿರ್ತದೆ. ಆದ್ರೆ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಏನಂದ್ರೆ ಬದುಕಿನ ಮೇಲೆ ಗಮನವನ್ನು ಇಟ್ಕೊಂಡಿರ್ತದೆ. ಬಿಜೆಪಿ ಅವ್ರದ್ದು ಏನಪ್ಪಾ ಅಂದ್ರೆ ಅವರು ಭಾವನೆ ಮೇಲೆ ಕಾರ್ಯಕ್ರಮವನ್ನು ರೂಪಿಸ್ತಾರೆ. ನಾವು ಜನತೆಯ ಬದುಕಿನ ಮೇಲೆ, ಅವರು ಭಾವನೆ ಮೇಲೆ. ಅವ್ರು ಏನಿದ್ರು ದೇವರು, ಧರ್ಮ, ಜಾತಿ, ಆ ವಿಚಾರಕ್ಕೆ ಅವ್ರು ಹೋಗ್ತಾರೆ. ಈಗ ನೀವು ದೇವಸ್ಥಾನಕ್ಕೆ ಎಂತಕ್ಕೆ ಹೋಗ್ತೀರಿ? ನಾನು ಎಂತಕ್ಕೆ ಹೋಗ್ತೀನಿ? ನೀವೆಂತಕ್ಕೆ ಹೋಗ್ತೀರಿ? ದೇವ್ರ ಪೂಜೆ ಯಾಕೆ ಮಾಡ್ತೀರಿ? ದೇವ್ರನ್ನ ಏನ್ ಕೇಳ್ತೀರಿ? ನನ್ನ ಮಗಂಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡು, ನನ್ಗೆ ಆರೋಗ್ಯ ಕೊಡು, ನನ್ನ ಸಾಲ ತೀರ್ಸು, ನನ್ನ ಮಕ್ಳಿಗೆ ವಿದ್ಯಾಭ್ಯಾಸ ಕೊಡು, ಹಿಂಗೆ ನಿಮ್ಮ ಕಷ್ಟಗಳನ್ನ ಒಂದ್ ಮನೆ ಕಟ್ಟಕ್ಕೆ ಅವಕಾಶ ಮಾಡಿಕೊಡು. ಇವತ್ತು ನಾನು ಹೊಟ್ಟೆ ಹಸ್ಕೊಂಡು ನನ್ನ ಮಕ್ಳು ಇರಬಾರ್ದು, ನೆಮ್ಮದಿಯಾಗಿರ್ಬೇಕು, ಇದನ್ನ ಕೇಳಲಿಕ್ಕೆ ನೀವು ಹೋಗ್ತೀರಿ. ಇದು ನಾವು ದೇವಸ್ಥಾನಕ್ಕೆ ದೇವ್ರಿಗೆ ಕೇಳುವಂತ ಕೆಲಸ. ಇದರಲ್ಲಿ ಬಿಜೆಪಿಯವರು ರಾಜಕಾರಣ ಮಾಡ್ತಾರೆ. ನಾವೇನಪ್ಪಾ ಅಂದ್ರೆ ದೇವ್ರು ಏನು ಕೊಡಬೇಕು ಅಂತ ನೀವು ಕೇಳ್ಕೊತೀರಿ, ಅದನ್ನ ಕೊಡಕ್ಕೆ ನಾವು ಕಾರ್ಯಕ್ರಮವನ್ನ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಕಾರ್ಯಕ್ರಮ ಮಾಡ್ತದೆ.